ಎಲ್ಲರಿಗೂ ನಮಸ್ಕಾರ. ಆ, ನಾನು ಸಂತೋಷ್ ಕುಮಾರ್ ಅಂತೇಳಿ, ರಾಜ್ಯ ಉಪಾಧ್ಯಕ್ಷ, S C S T ಘಟಕ, ಕೆ ಆರ್ ಎಸ್ ಪಕ್ಷ. ಇಂದು ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ ರವಿಕೃಷ್ಣ ರೆಡ್ಡಿ ಅವರ ಐವತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ನಾವು ಬಳ್ಳಾರಿಯಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್, ಜಿಲ್ಲಾ ಆಸ್ಪತ್ರೆಯಲ್ಲಿ ಆ, ಈ ಒಂದು ಆ, ನೂರು ಹಾಸಿಗೆಗಳ ಪೇಷಂಟ್ಸ್ಗೆ ಅವರಿಗೆ ಬ್ರೆಡ್ಡು ಮತ್ತು ಆ, ಬಾಳೆಹಣ್ಣು ಹಣ್ಣು ವಿತರಣೆ ಕಾರ್ಯಕ್ರಮ ಹಾಗೂ ಮಧ್ಯಾಹ್ನ ಎರಡು ಗಂಟೆಗೆ ಹಾಗೂ ಇಲ್ಲೇ ಮದರ್ಸು ಇದು ಆದ ನಂತರ ಪೀಡಿಯಾಟ್ರಿಕ್ಸು ಮಕ್ಕಳು ಆ, ಮಕ್ಕಳ ಒಂದು ಸೆಕ್ಷನಲ್ಲಿ ಹೋಗಿ ಅವರು ಕೂಡ ಒಂದು ಬ್ರೆಡ್ಡು ಮತ್ತು ಬಾಳೆಹಣ್ಣು ವಿತರಣೆ ಮಾಡಿ, ಈಗ ಎರಡು ಗಂಟೆಗೆ ಮ್, ಈ ಒಂದು ಸುಧಾ ಸರ್ಕಲಲ್ಲಿ ಒಂದು ಅನಾಥಾಶ್ರಮ ಇದೆ. ಆ ಒಂದು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಅನ್ನದಾನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೂ ಸಂಜೆ ಆರರಿಂದ ಏಳು ಗಂಟೆಗೆ ಈ ಒಂದು ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ ಹತ್ರ ಆ, ಏನೆಲ್ಲ ಇವರು ಏನಂತಾರೆ ಸರ್ ಅವ್ರನ್ನ, ನಿರ್ಗತಿಕರು ಇರ್ತಾರೋ ಅವರಿಗೆ ಒಂದು ಬೆಡ್ಶೀಟ್ ಕೊಡೋದ್ರ ಮೂಲಕ ನಮ್ಮ ಒಂದು ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬವನ್ನು ನಾವು ಈ ರೀತಿ ಬಳ್ಳಾರಿ ಜಿಲ್ಲೆಯಲ್ಲಿ ಆಚರಿಸುತ್ತಿದ್ದೇವೆ. ಈ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಸ್ಟೇಟ್ ವರ್ಕಿಂಗ್ ಕಮಿಟಿ ಮೆಂಬರ್ ಆದ ಶ್ರೀನಿವಾಸ್ ರೆಡ್ಡಿ ಸರ್ ಅವರು ಹಾಗೂ ನಮ್ಮ ಬಳ್ಳಾರಿ ಜಿಲ್ಲೆಯ ಕಾರ್ಯದರ್ಶಿಯಾದ ಕಟ್ಟೆ ಬಸಪ್ಪ ಅವರು, ಆ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಮುತ್ತು ಮರನೂರವರು ಹಾಗೂ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಚನ್ನವೀರ ಶೆಟ್ಟಾರ್ ಅವರು ಹಾಗೂ ಆ, ಈ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರೈತ ಘಟಕ ಆದಂಥ ಆ, ನಿರೂಪ್ ಅವರು ಮತ್ತು ವಿಜಯನಗರ ಜಿಲ್ಲೆಯ ತಾಲೂಕು ಸಮಿತಿ ಉಪಾಧ್ಯಕ್ಷ ಆದಂಥ ಮಂಜುನಾಥ್ ಅವರು, ಆ ಜಿಲ್ಲಾ ಕಾರ್ಯದರ್ಶಿ ಆದಂಥ ವೀರೇಂದ್ರ ಅವರು, ನಮ್ಮ ಪ್ರಶಾಂತ್ ರೆಡ್ಡಿ ಅವರು, ಅದೇ ರೀತಿಯಾದಂಥ ಆ, ಮೌಲಾ ಅಲಿ ಅವರು. ಸೊ ಇವರು ಹೊಸದಾಗಿ ನಮ್ಮ ಒಂದು ಕೆ ಆರ್ ಎಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಬಳ್ಳಾರಿ ಜಿಲ್ಲಾ ಸಮಿತಿಯಲ್ಲಿ. ಸೊ ನಾವೆಲ್ಲ.